ನಮಸ್ಕಾರ ಎಲ್ಲರಿಗೂ, ನಾನು ಶರತ್, ಆಲ್ಮಾ ಮೀಡಿಯಾ ಸ್ಕೂಲ್ನ ವಿದ್ಯಾರ್ಥಿ. ಇವಾಗ ವಿಸ್ತಾರ ನ್ಯೂಸ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದೇ ಆರು ತಿಂಗಳ ಹಿಂದೆ ನಾನು ಸಾಮಾಜಿಕ ಮಾಧ್ಯಮದಲ್ಲಿ ಆಲ್ಮಾ ಮೀಡಿಯಾ ಸ್ಕೂಲ್ನ ಬಗ್ಗೆ ತಿಳ್ಕೊಂಡೆ. ಪದವಿ ಜೀವನವನ್ನು ಮುಗಿಸಿದ ನಂತರ ಜೀವನದಲ್ಲಿ ಏನು ಮಾಡಬೇಕು ಅನ್ನೋಂಥ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಅದರಲ್ಲಿ ನಾನು ನನ್ನ ಜೀವನದಲ್ಲಿ ಪತ್ರಿಕೋದ್ಯಮವನ್ನು ಮಾಡಬೇಕು ಅಂತೇಳಿ ಚೂಸ್ ಮಾಡಿಕೊಂಡೆ. ಎಲ್ಲರಿಗೂ ಈಗಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ನಮಗೆ ಥಿಯರಿ ನಾಲೆಡ್ಜ್ ಸಿಗುತ್ತೆ, ಆದರೆ ಪ್ರಾಯೋಗಿಕವಾಗಿ ಯಾವುದೇ ರೀತಿಯಾದಂಥ ಒಂದು ಜ್ಞಾನ ಸಿಗೋದಿಲ್ಲ ಅಂತ ಹೇಳಿ. ನಾನು ಅದ್ರ ಬಗ್ಗೆ ಸರ್ಚ್ ಮಾಡ್ತಾ ಹೋದಾಗ, ಪತ್ರಿಕೋದ್ಯಮದ ಬಗ್ಗೆ ಪ್ರಾಯೋಗಿಕವಾಗಿ ತಿಳ್ಕೊಳ್ಬೇಕು ಅಂತ ಹೋದಾಗ ನನಗೆ ಆಲ್ಮಾ ಮೀಡಿಯಾ ಸ್ಕೂಲ್ ಬಗ್ಗೆ ಸ್ಕೂಲ್ ನನ್ನ ಕಣ್ಣಿಗೆ ಬಿತ್ತು. ಅದೇ ರೀತಿಯಾಗಿ ಬಂದು ನಾನು ವಿಚಾರಿಸಿದೆ. ಆರು ತಿಂಗಳ ಹಿಂದೆ ಆಲ್ಮಾ ಮೀಡಿಯಾ ಸ್ಕೂಲ್ಗೆ ಜಾಯ್ನ್ ಆದೆ. ಆಲ್ಮಾ ಮೀಡಿಯಾ ಸ್ಕೂಲ್ ಹೇಗೆ ನನಗೆ ಕಲಿಸ್ತು ಅಂತ ಹೇಳಿದ್ರೆ, ಪತ್ರಿಕೋದ್ಯಮದಲ್ಲಿ ಪ್ರಾಯೋಗಿಕವಾಗಿ ಹೇಗೆ ಜೀವನ ಮಾಡಬೇಕು ಅಥವಾ ಪ್ರಾಯೋಗಿಕವಾಗಿ ಹೇಗೆ ಕಲ್ತ್ಕೋಬೇಕು, ಪ್ರಾಯೋಗಿಕವಾಗಿ ಪತ್ರಿಕೋದ್ಯಮ ಏನು ಅನ್ನೋದನ್ನು ಆಲ್ಮಾ ಮೀಡಿಯಾ ಸ್ಕೂಲ್ ಕಲಿಸುತ್ತೆ. ಈಗ reporting ಆಗಿರ್ಬೋದು ಅಥವಾ anchoring ಆಗಿರ್ಬೋದು ಅಥವಾ ಪ್ರತಿ ಪತ್ರಿಕೋದ್ಯಮ ಸಂಬಂಧಪಟ್ಟಂತಹ ಯಾವುದೇ ಅಂಗ ಆಗಿರ್ಬೋದು, ಎಡಿಟಿಂಗನ್ನು ಕೂಡ ಸೇರಿ ಪ್ರತಿಯೊಂದನ್ನು ಸಹ ಪ್ರಾಯೋಗಿಕವಾಗಿ ನಾವೇನೋ ಫೀಲ್ಡಿಗೆ ಹೋಗಿ ಏನೋ ಒಂದು ಕೆಲಸ ಮಾಡ್ಕೊಂಡು ಬಂದರೆ ಅದರಲ್ಲಿ ಏನು ತಪ್ಪಾಗಿದೆ, ಏನು ಸರಿ ಮಾಡಬೇಕು, ಇನ್ನೂ ಹೆಚ್ಚಿನದಾಗಿ ಏನೇನು ಮಾಡಬೇಕು, ಎಲ್ಲದನ್ನು ಸಹ ಆಲ್ಮಾ ಮೀಡಿಯಾ ಸ್ಕೂಲ್ ಕಲಿಸ್ತಾ ಹೋಗುತ್ತೆ. Gaurish Akki ಸರ್ ಸಾರಥ್ಯದಲ್ಲಿ ಅವರೆಲ್ಲವನ್ನು ಕೂಡ ಅವರ ಸ್ಟಾಫು ಎಲ್ಲರೂ ಕೂಡ ನೀಟಾಗಿ ಹೇಳ್ಕೊಡ್ತಾರೆ. ಅದರ ಫಲವಾಗಿ ನಾನು ಆರು ತಿಂಗಳ ನಂತರ ಇವಾಗ ಒಂದು ಪ್ರತಿಷ್ಠಿತ ಚಾನಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ ಕೆಲಸಕ್ಕೆ ನನಗೆ ದಾರಿ ಮಾಡಿಕೊಟ್ಟಿದ್ದು ಆಲ್ಮಾ ಮೀಡಿಯಾ ಸ್ಕೂಲ್. ನಾನು ಹೇಳಿದಾಗೆ ಪ್ರತಿಯೊಂದನ್ನು ಕೂಡ ಪ್ರಾಯೋಗಿಕವಾಗಿ ಎಲ್ಲವನ್ನ ಡೀಟೇಲಿಂಗಾಗಿ ಕಲಿಸ್ಕೊಡುತ್ತೆ. ನಿಮಗೆ ತಂತ್ರಜ್ಞಾನಿಕವಾಗಿ ಎಡಿಟಿಂಗಲ್ಲಿ ಹೋಗಬೇಕಾ ಅಥವಾ ನೀವು reporting ಮಾಡಬೇಕಾ ಅಥವಾ anchoring ಮಾಡಬೇಕಾ, ಎಲ್ಲದನ್ನು ಸಹ ಪ್ರಾಯೋಗಿಕವಾಗಿ ಕಲಿಸುತ್ತೆ. ನೀವು ಕೂಡ ಯಾವುದೇ ರೀತಿಯಾದಂಥ ಒಂದು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಬೇಕು ಅನ್ನೋಂಥ ಆಸಕ್ತಿ ಇದ್ದು ನಿಮಗೆ ಎಲ್ಲಿ ಚೂಸ್ ಮಾಡಬೇಕು, ಎಲ್ಲಿ ಓದಬೇಕು ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದ್ದರೆ ಅದಕ್ಕೆ ಆಲ್ಮಾ ಮೀಡಿಯಾ ಸ್ಕೂಲ್ ಒಂದು ಉತ್ತಮ ದಾರಿ ಆಗುತ್ತೆ, ಒಂದು ಉತ್ತಮ ಉದಾಹರಣೆ ಕೂಡ. ನಾನು ಕೂಡ ಆರು ತಿಂಗಳ ಹಿಂದೆ ಬಂದು ಸೇರಿಕೊಂಡಾಗ ನನಗೂ ಪ್ರಶ್ನೆ ಇತ್ತು, ಯಾವ ರೀತಿ ಕಲಿಯೋದು, ಯಾವ ರೀತಿ ಪತ್ರಿಕೋದ್ಯಮದ ಬಗ್ಗೆ ಒಂದು ಪ್ರಾಕ್ಟಿಕಲ್ ನಾಲೆಡ್ಜನ್ನು ತಗೊಳ್ಳೋದು ಅಂತ. ಅದು ಎಲ್ಲದರ ಒಂದು ನಿರೀಕ್ಷೆಯನ್ನು ನನಗೆ ಸಫಲ ಮಾಡಿಕೊಟ್ಟಿದ್ದು ಆಲ್ಮಾ ಮೀಡಿಯಾ ಸ್ಕೂಲ್. ನಿಮಗೂ ಸಹ ಪತ್ರಿಕೋದ್ಯಮದಲ್ಲಿ ಏನಾದರೂ ಮಾಡಬೇಕು ಅನ್ನೋಂಥ ಆಸಕ್ತಿ ಇದ್ದರೆ ಆಲ್ಮಾ ಮೀಡಿಯಾ ಸ್ಕೂಲ್ ನಿಮ್ಮನ್ನು ಕೈ ಹಿಡಿಯುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.